ಹಾಯ್, ನಮಸ್ಕಾರ ರೈತ ಮಿತ್ರರೇ. ಇವತ್ತಿನ ಒಂದು ವಿಡಿಯೋ ಟಾಪಿಕ್ ಬಂದುಬಿಟ್ಟು ಪಾಲ್ತೀನ್ ಹಾಕಿರುವಂಥ ಒಂದು ಕೃಷಿ ಹೊಂಡದ ಬಗ್ಗೆ. ಹಾಗಾದರೆ ಆ ಒಂದು ಕೃಷಿ ಹೊಂಡ ಪಾಲ್ತೀನ್ ಹಾಕಿದಿರುವಂಥ ಒಂದು ಕೃಷಿ ಹೊಂಡ ನೋಡೋಣ ಬನ್ನಿ. ಆ ಒಂದು ವಿಡಿಯೋ ನೋಡೋದಕ್ಕಿಂತ ಮೊದಲು ಈ ವಿಡಿಯೋವನ್ನು ಯಾರ್ಯಾರು ನೋಡ್ತಾ ಇದ್ದಾರಲ್ಲ, ದಯಮಾಡಿ ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ಹೋಗೋಣ. ಇಲ್ಲಿ ಈಗ ನೋಡ್ತಾ ಇದ್ರಲ್ಲ ನೀವು, ಈ ಒಂದು ಪಾಲ್ತೀನ್ ಕವರ್ ಹಾಕಿರುವಂಥ ಒಂದು ಕೃಷಿ ಹೊಂಡ. ಈ ಒಂದು ಕೃಷಿ ಹೊಂಡ ಸೈಜ್ ಬಂದುಬಿಟ್ಟು, ಈ ಒಂದು ಕೃಷಿ ಹೊಂಡದ ಸೈಜ್ ಲೆಂಗ್ತ್ ಬಂದುಬಿಟ್ಟು ಟೂ ಹಂಡ್ರೆಡ್ ಫೀಟ್ ಮತ್ತು ವಿಡ್ತ್ ಬಂದುಬಿಟ್ಟು ಹಂಡ್ರೆಡ್ ಫೀಟ್. ಈ ಒಂದು ಕೃಷಿ ಹೊಂಡವನ್ನು ಇವರು ಕೃಷಿ ಹೊಂಡ ಮಾಡೋದಕ್ಕೆ ಸರಿಸುಮಾರು ಹೆಚ್ಚು ಕಡಿಮೆ ಒಂದು ಈ ಪಾಲ್ತೀನ್ ಕವರು ಮತ್ತು ಒಂದು ಕೃಷಿ ಹೊಂಡ, ಈ ಕೃಷಿ ಹೊಂಡ ಇದನ್ನು ಕನ್ಸ್ಟ್ರಕ್ಷನ್ ಎಲ್ಲ ಸೇರಿಕೊಂಡು ಅಂದಾಜು ಒಂದು ಹೆಚ್ಚು ಕಡಿಮೆ ಅವ್ರದ್ದೊಂದು ಫೈವ್ ಲ್ಯಾಕ್ ತನಕ ಇದೊಂದು ಎಕ್ಸ್ಪೆಂಡಿಚರ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ನೆಕ್ಸ್ಟ್ ಈ ಒಂದು ಕೃಷಿ ಹೊಂಡ ನಾನು ವಿಡಿಯೋ ಯಾಕೆ ಮಾಡ್ತಾ ಇದ್ದೇನೆ ಅಂತಂದರೆ, ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ದೆ, ಅದು ಪಾಲ್ತೀನ್ ಕವರ್ ಹಾಕದೇ ಇರುವಂಥ ಒಂದು ಕೃಷಿ ಹೊಂಡದ ಬಗ್ಗೆ ನಾನು ಒಂದು ಸಂಕ್ಷಿಪ್ತ ವಿವರಣೆ ಮಾಡಿದ್ದೆ. ಅದೇ ರೀತಿ ಒಂದು ಇದು ಪಾಲ್ತೀನ್ ಕವರ್ ಹಾಕಿರುವಂಥ ಒಂದು ವಿಡಿಯೋ ಈಗ ನೀವು ನೋಡ್ತಾ ಇದ್ರಲ್ಲ, ಈ ಒಂದು ಪಾಲ್ತೀನ್ ಕವರ್ ಹಾಕಿರುವಂಥ ವಿಡಿಯೋ. ಈ ರೈತರು ಏನು ಮಾಡಿದ್ದಾರೆ ಅಂತಂದರೆ, ಈ ಒಂದು ಈ ಕೃಷಿ ಹೊಂಡ ಒಂದು ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆದ ನಂತರ ಒಂದು ಕೃಷಿ ಹೊಂಡ ತೋಡ್ತಾರಲ್ಲ ಒಂದು ಇಟ್ಯಾಚಿ ಮುಖಾಂತರ, ಅದು ಮುಗಿದ ನಂತರ ಇದರಲ್ಲಿ ಒಂದು ನೀರು ಶೇಖರಣೆ ಮಾಡಿದ್ದಾರೆ. ಇದರಲ್ಲಿ ಅವರು ಭಾಳ ಸಲ ನೀರು ಶೇಖರಣೆ ಮಾಡಿದ್ರು ಕೂಡ ಅದು ನೀರು ಏನು ಮಾಡ್ತಾ ಇತ್ತು ಅಂತಂದರೆ ಅದು ಇಂಗಿ ಹೋಗ್ತಾ ಇತ್ತು. ಯಾಕೆ ಇಂಗ್ತಾ ಇತ್ತು ಅಂತಂದರೆ, ಈ ಒಂದು ಕೃಷಿ ಹೊಂಡದಲ್ಲಿ ಅವರು ಕೃಷಿ ಹೊಂಡ ಮಾಡಿದಾರಲ್ಲ, ಈ ಒಂದು ಒಂದು ಕಲ್ಲು ಮಿಶ್ರಿತ ಒಂದು ಮಣ್ಣಿತ್ತಿದು. ಆದ ಕಾರಣ ಈ ಭೂಮಿಯಲ್ಲಿ ಏನು ಮಾಡ್ತಾ ಇತ್ತು ಅಂತಂದರೆ ನೀರು ಎಷ್ಟೇ ತುಂಬಿದ್ರು ಕೂಡ ಅದು ಇಂಗುತ್ತಿತ್ತು. ಆದ ಕಾರಣ ಅವ್ರು ಏನು ಮಾಡಿದ್ದಾರೆ, ಸ್ವಲ್ಪ ಅಮೌಂಟ್ ಖರ್ಚು ಮಾಡಿ ಒಂದು ಪಾಲ್ತೀನ್ ಕವರ್ ಹಾಕಿದ್ದಾರೆ. ಇದರಲ್ಲಿ ನೋಡ್ತಾ ಇದ್ರಲ್ಲ ನೀವು, ಈ ಒಂದು ಕೃಷಿ ಹೊಂಡಕ್ಕೆ ಪಾಲ್ತೀನ್ ಕವರ್ ಹಾಕಿದ್ದಾರೆ. ಈ ಪಾಲ್ತೀನ್ ಕವರ್ ಹಾಕಿದ ನಂತರ ರೈತರು ಒಂದು ಬೋರ್ವೆಲ್ ನೀರಾಗಿರ್ಬೋದು ಅಥವಾ ಕೆನಲ್ ನೀರಾಗಿರ್ಬೋದು ಅಥವಾ ಒಂದು ಮಳೆ ನೀರು ಕೂಡ ಇದರಲ್ಲಿ ಸ್ಟಾಕ್ ಮಾಡ್ಕೋಬೋದು. ಈ ರೀತಿ ಒಂದು ಪಾಲ್ತೀನ್ ಕವರ್ ಹಾಕಿದಾರಲ್ಲ, ನೀರು ಇಂಗುವುದಿಲ್ಲ. ಇದರಲ್ಲಿ ಎಷ್ಟೇ ನೀರು ಹಾಕಿದರೂ ಕೂಡ ಅವರು ಇದರಲ್ಲಿ ನೀರು ಶೇಖರಣೆ ಆಗುತ್ತದೆ. ಮತ್ತು ಇದೇ ನೀರನ್ನು ಅವ್ರು ಏನು ಮಾಡ್ತಾರೆ, ಈಗ ನೀವು ನೋಡ್ತಾ ಇದ್ರಲ್ಲ, ಇಲ್ಲಿ ಪೈಪ್ ಹಾಕಿದ್ದಾರೆ ನೋಡ್ರಿ. ಈ ಕೆಳಗಡೆ ಎರಡು ಪೈಪ್ ಇದಾವಲ್ಲ, ಕೆಳಗಡೆ ಎರಡು ಪೈಪು ಮತ್ತು ಮೇಲ್ಗಡೆ ಎರಡು ಪೈಪು. ಅವರು ಈ ನೀರನ್ನು ಮತ್ತು ಒಂದು ಅವರು ಜಮೀನುಗಳಿಗೆ ಕೂಡ ಅವರು ನೀರು ಇಲ್ಲಿ ಶೇಖರಣೆ ಮಾಡಿದಂಥ ನೀರು ತಕ್ಕೊಂಡು ಅವರು ಉಣಿಸಬಹುದು. ಅದೇ ರೀತಿ ಮತ್ತೆ ಇದಕ್ಕೆ ಶೇಖರಣೆ ಮಾಡೋದಕ್ಕೆ ಮತ್ತೆ ಎರಡು ಪೈಪ್ ಮೇಲೆ ಹಾಕಿದ್ದಾರೆ ನೋಡ್ದೆ ನೋಡ್ರಿ ರೈತ ಮಿತ್ರರೇ, ಮೇಲೆ ಹಾಕಿದಾರಲ್ಲ, ಅದ್ರ ಮುಖ ಆ ಒಂದು ಎರಡು ಪೈಪ್ ಮುಖಾಂತರ ಇದಕ್ಕೆ ನೀರೇನು ಶೇಖರಣೆ ಮಾಡ್ತಾರೆ. ಮತ್ತು ಕೆಳಗಡೆ ಇರುವಂಥ ಎರಡು ಪೈಪ್ ಇದಾವಲ್ಲ, ಆ ಒಂದು ಎರಡು ಪೈಪ್ ಮುಖಾಂತರ ಏನು ಮಾಡ್ತಾರೆ ಅವರು, ಭೂಮಿಗೆ ಈ ನೀರು ಫುಲ್ ಶೇಖರಣೆ ಆದ ನಂತರ ನೀರು ಅವ್ರ ಭೂಮಿಗೆ ಉಣಿಸ್ಲಿಕ್ಕೆ ತೊಗೊಂಡೋಗ್ತಾರೆ. ಮತ್ತು ಈ ಒಂದು ತಾ ಒಂದು ಪಾಲ್ತೀನ್ ಹಾಕಿದಾರಲ್ಲ, ಈ ಒಂದು ಪಾಲ್ತೀನ್ ಹಾಕಿದ ಒಂದು ಕೃಷಿ ಹೊಂಡದಿಂದ ಅವ್ರಿಗೆ ರೈತರಿಗೆ ಏನೇನು ಲಾಭ, ಏನೇನು ಲಾಭ ಅಂತಂದರೆ, ಈ ಒಂದು ಪಾಲಿಥೀನ್ ಹಾಕಿದ ಕೃಷಿ ಹೊಂಡ ಇದೆಯಲ್ಲ, ಈ ಒಂದು ಈ ಕೃಷಿ ಹೊಂಡದಲ್ಲಿ ಅವರು ಒಂದು ಬೋರ್ವೆಲ್ಗಳು ನೋಡಿರಿ ನೀವು, ಬೇಸಿಗೆಯಲ್ಲಿ ಆಲ್ಮೋಸ್ಟ್ ಎಲ್ಲ ಬೋರ್ವೆಲ್ಗಳು ಈ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಂತೂ ಈ ಬೇಸಿಗೆಯಲ್ಲಿ ಭಾಳ ಒಂದು ನೀರಿನ ಅಭಾವ ಆಗಿತ್ತು. ಎಲ್ಲ ಬೋರ್ಗಳು ಕೂಡ ಏನಾಗಿದ್ದು, ಮಳೆ ಆಗ ಮಳೆ ಅಭಾವದಿಂದ, ಅಂತರ್ಜಲ ಅಭಾವದಿಂದ ಏನಾಗಿದ್ದು, ಎಲ್ಲ ಬೋರ್ವೆಲ್ ಕೂಡ ನೀರನ್ನು ಕಡಿಮೆ ಉಗಿತಿದ್ದವು ನೀರು. ಅದಕ್ಕಾಗಿ ಈ ಥರ ಒಂದು ಕೃಷಿ ಹೊಂಡ ಅಕಸ್ಮಾತ್ತಾಗಿ ಏನು ಫ್ಯೂಚರ್ ಅಕಸ್ಮಾತ್ತಾಗಿ ನೀರು ಏನೋ ಬೋರ್ವೆಲ್ ಕಡಿಮೆ ಮುಗಿದ್ರು ಕೂಡ ಅಂಥ ನೀರನ್ನು ಇಂಥ ಒಂದು ಪಾಲಿಥೀನ್ ಕವರ್ ಕವರ್ ಹಾಕಿರುವಂಥ ಒಂದು ಕೃಷಿ ಹೊಂಡದಲ್ಲಿ ಏನು ಮಾಡಬೇಕು, ಶೇಖರಣೆ ಮಾಡಬೇಕು. ಆಮೇಲೆ ಅದು ಶೇಖರಣೆ ಆದ ನಂತರ ನೀವು ತಮ್ಮ ಜಮೀನುಗಳಿಗೆ ಉಣಿಸಲಿಕ್ಕೆ ಉಪಯೋಗ ಆಗ್ತದೆ. ಮತ್ತು ಇನ್ನೊಂದು ಎರಡನೇದು ಏನಪ್ಪ ಅಂತಂದರೆ, ಈ ಒಂದು ಪಾಲಿಥೀನ್ ಕವರ್ ಹಾಕಿರುವಂಥ ಈ ಒಂದು ಕೃಷಿ ಹೊಂಡದಲ್ಲಿ ಅವರು ಮೀನುಗಾರಿಕೆ ಕೂಡ ಮಾಡಿ ಒಳ್ಳೆಯ ಒಂದು ಡಬಲ್ ಉತ್ಪನ್ನವನ್ನು ತೆಗೆದುಕೊಳ್ಳುವಂಥದ್ದು ಕೂಡ ಅವ್ರಿಗೆ ಉಪಯೋಗವಾಗ್ತದೆ. ಹೀಗೆ ರೈತರು ಒಂದಷ್ಟು ಈ ಪಾಲಿಥೀನ್ ಕವರ್ ಹಾಕಿರುವಂಥ ಈ ಒಂದು ಕೃಷಿ ಹೊಂಡದಲ್ಲಿ ಈ ಥರ ಇನ್ನೂ ಅನೇಕ ಉಪಯೋಗಗಳನ್ನು ಅವರು ಈ ಒಂದು ಕೃಷಿ ಹೊಂಡದ ಮುಖಾಂತರ ಅವರು ಪಡ್ಕೊಳ್ತಾರೆ. ಎಕ್ಸ್ಪೆಂಡಿಚರ್ ಜಾಸ್ತಿ ಆದರೂ ಕೂಡ ಪರವಾಗಿಲ್ಲ, ನಮ್ಮ ರೈತರಿಗೆ ಡಬಲ್ ಉತ್ double income ತಗೊಳ್ಳುವಂಥ ಒಂದು ದ ಉತ್ತಮ ಆದಾಯ ತೆಗೆದುಕೊಳ್ಳುವಂಥ ಒಂದು ಇದರಲ್ಲಿ ಏನಾದರೂ ಕೂಡ ಅವರೊಂದು ಫಿಶಿಗೆ ಮೀನುಗಾರಿಕೆ ಅಥವಾ ಇದೇ ನೀರು ಜಾಸ್ತಿ ಸ್ಟೋರೇಜ್ ಮಾಡಿ ಅವ್ರ ಹೊಲಕ್ಕೆ ಒಂದು ಬೆಳೆ ತೊಗೋತಿದ್ರಂದರೆ ಮತ್ತೊಂದು ಬೆಳೆ ತೊಗೊಲಿಕ್ಕೆ ಅವ್ರು ಉಪಯೋಗ ಮಾಡಿಕೊಂಡು ಈ ರೀತಿ ಒಂದು ರೈತರು ಕೂಡ ಒಂದು ಜಾಣ್ಮೆಯಿಂದ ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಈಗ ನೋಡ್ತಾ ಇದ್ದೀರಲ್ಲ, ಇದೇ ಒಂದು ಕೃಷಿ ಹೊಂಡ. ಈ ಕೃಷಿ ಹೊಂಡ ನೆಕ್ಸ್ಟ್ ನಾನು ಮುಂದಿನ ವಿಡಿಯೋದಲ್ಲಿ ಏನು ಮಾಡ್ತಾಯಿನಿ, ಒಂದು ಫಿಶ್ ಅಂದರೆ ಮೀನು ಬಗ್ಗೆ, ನಾನು ಫಿಶ್ ಅಂದರೆ ಮೀನುಗಾರಿಕೆ ಬಗ್ಗೆ, ಕೃಷಿ ಹೊಂಡದಲ್ಲಿ ಯಾವ ರೀತಿ ಮೀನುಗಾರಿಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಏನು ಮಾಡ್ತೀನಿ ಮುಂದಿನ ವಿಡಿಯೋದಲ್ಲಿ ನೋಡ್ತೀನಿ. ನಮಸ್ಕಾರ.